Hi friends, good morning. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಆಲ್ರೆಡಿ ಎದ್ದು ಕೆಲಸಕ್ಕೆ ಹೋಗ್ಬಿಟ್ಟಿದ್ದಾರೆ. ನಾನು ಕೂಡ ನನ್ನ ಎಲ್ಲ ಕೆಲಸಗಳನ್ನು ಪಟ ಪಟ ಅಂತ ಮುಗಿಸ್ಕೊಂಡು ದೇವ್ರ ಪೂಜೆ ಮುಗಿಸ್ಕೋತಾ ಇದ್ದೀನಿ. ನನಗೆ ಕೆಳಗಡೆ ಇಲ್ಲಿ ಇಟ್ಕೊಳ್ಳೋಕ್ಕೆ ತುಳಸಿ ಗಿಡ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ನಮ್ಮ ಅತ್ತೆ ಮೇಲ್ಗಡೆ ನೆಟ್ಟಿರೋ ತುಳಸಿ ಗಿಡಕ್ಕೇ ಪೂಜೆ ಮಾಡ್ಕೋತಾ ಇದ್ದೀನಿ. ಹಾಗೆ ಸೂರ್ಯದೇವರಿಗೂ ಕೂಡ ನೀರು ಹಾಕ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಫ್ರೆಂಡ್ಸ್, ನಂದು ಮಾರ್ನಿಂಗ್ ಕೆಲಸ ಇದು ಡೈಲಿ ಇದು. ಮಕ್ಕಳು ಯಾಕಂದರೆ ಮಕ್ಕಳು ಯಾವತ್ತು ನಂದು ಹಾಲು ಕುಡಿತಾವಲ್ಲ, ಸೊ ಅದಕ್ಕೋಸ್ಕರ ನಾನು ಡೈಲಿ ಬಾಟ್ಲನ್ನು ತೊಳೆದು ನೀರಲ್ಲಿ ಬಾಯ್ಲ್ ಮಾಡ್ಕೋತೀನಿ. ನನಗೆ ಬ್ರಷ್ ಇದೆ, ಬಟ್ ಅದರಿಂದ ತೊಳೆದ್ರೆ ನನಗೆ ಸರಿ ಆಗೋದಿಲ್ಲ. ಯಾಕಂದರೆ ನಾನು ಒಂದೆರಡು ಸಾರಿ ತೊಳೆದಿದ್ದೆ, ಅದು ನನಗೆ ನೀರಿನ ಅಂಶ ಇರೋದ್ರಿಂದ, ಎಣ್ಣೆ ಅಂಶ ಇರೋದ್ರಿಂದ ನಾನು ಅದರಿಂದ ತೊಳೆಯೋದಿಲ್ಲ. ಅದಾದಮೇಲೆ ನಾನು ಗ್ಯಾಸ್ ಮೇಲೆ ಇಟ್ಟು ನೀರನ್ನು ಬಾಟ್ಲನ್ನು ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ಚಹಾ ಕೂಡ ರೆಡಿಯಾಗಿದೆ. ಇವತ್ತು ನಾಷ್ಟ ಏನು ರೆಡಿ ಮಾಡ್ಕೊಳ್ಳಿಲ್ಲ. ಇವತ್ತು ಮಂಡಕ್ಕಿ ಮತ್ತು ಖಾರನೇ ತಿನ್ನೋಣ ಅಂತ ಅಂದ್ಕೊಂಡೆ. ಅದಷ್ಟರೊಳಗೆ ನನ್ನ ಸಣ್ಣವಳು ಎದ್ಬಿಟ್ಲು. ಅವಳನ್ನ ಹಿಡ್ಕೊಂಡೆ, ಚಹಾ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡ್ಕೋತಾ ಇದ್ದೀನಿ. ಅವಳಿಗೂ ಕೊಡ್ತಾಯಿದ್ದೀನಿ, ಅವಳು ತಿಂದಳು. ಅದಾದಮೇಲೆ ಫ್ರೆಂಡ್ಸ್, ಇಬ್ಬರು ಎದ್ದರು, ಇಬ್ಬರಿಗೂ ಸ್ನಾನ ಮಾಡಿಕೊಂಡು ಮುಗಿಸ್ಕೊಂಡೆ. ಒಂದೇ ಸಾರಿ ಇಬ್ಬರಿಗೂ ಸ್ನಾನ ಮಾಡ್ಕೋತೀನಿ, ಯಾಕಂದರೆ ನನ್ನ ಬಾತ್ರೂಮ್ ಸ್ವಲ್ಪ ದೂರ ಇರೋದ್ರಿಂದ ಅವರು ಎದ್ದು ಅತ್ತರೂ ಕೂಡ ನನಗೆ ಕೇಳಿಸೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಟ್ಟಿಗೆ ಇಬ್ಬರಿಗೂ ತೊಗೊಂಡೋಗಿ ಸ್ನಾನ ಮಾಡಿಸ್ಕೊಂಡ್ಬಿಡ್ತೀನಿ. ಒಬ್ಳಿಗೆ ಸ್ನಾನ ಮಾಡಿಸುವಾಗ ಒಬ್ಬಳಿಗೆ ನೀರ ಹತ್ರ ಇಟ್ಬಿಡ್ತೀನಿ, ಯಾಕಂದರೆ ಅವರು ಎಂಜಾಯ್ ಮಾಡ್ಕೋತಾ ಉಳಿತಾಳೆ ಅದಕ್ಕೋಸ್ಕರ. ಅದಾದಮೇಲೆ ನಾನು ಮಧ್ಯಾಹ್ನದ ಅಡುಗೆಗೋಸ್ಕರ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಕಟ್ ಮಾಡಬೇಕಾದ್ರೆ ಅವಳು ಯಾವತ್ತೂ ಹಾಗೆ ಮಾಡ್ತಾಳೆ, ನಾನು ಕೂತ್ಕೋತೀನಿ ಅಂತ ಅಳ್ತಾಳೆ. ಬೇಡ ಅಂತ ಹೇಳಿದ್ರೆ ಅವಳು ಜೋರು ಜೋರಾಗಿ ಅಳ್ತಾಳೆ, ಅಳ್ಕೋತಾಳೆ. ಅವಳು ಆಟಾಡಿ ಆಟಾಡಿ ಮಲ್ಕೊಂಡ್ಳು. ಅದಾದಮೇಲೆ ನಾನು ಮಿಕ್ಕಿದೆಲ್ಲ ತರಕಾರಿಗಳನ್ನು ಕಟ್ ಮಾಡಿಕೊಂಡೆ. ಮಿಕ್ಕಿದೆಲ್ಲ ತರಕಾರಿಗಳನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು 2-3 ಸಾರಿ ವಾಶ್ ಮಾಡ್ಕೋತಾ ಇದ್ದೀನಿ. ವಾಶ್ ಮಾಡಿಕೊಂಡು ಒಂದು ಸೈಡು ಕುಕ್ಕರ್ ಕುದಿಸ್ಬಿಟ್ಟಿದ್ದೀನಿ, ಇನ್ನೊಂದು ಸೈಡು ಅನ್ನಕ್ಕೆ ಕುದಿಸ್ಬಿಟ್ಟಿದ್ದೇನೆ. ಅದಾದಮೇಲೆ ಫ್ರೆಂಡ್ಸ್, ಇವತ್ತು ಕೆಂಪು ಸೊಪ್ಪಿನ ಭಾಜಿ ಮಾಡುವ ಅಂತೇಳಿ. ಇದು ನಮ್ಮ ಅತ್ತೆ ಮಾಡೋ ಸ್ಟೈಲು, ನಾನು ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳುವ ಅಂತ ಅನಿಸ್ತು. ಇದು ಬೋಡಿ ಅಂತ ಹೇಳ್ತಾರೆ ಒಡಿಸ್ಸಾ ಭಾಷೆಯಲ್ಲಿ. ಇದು ಉದ್ದಿನಬೇಳೆ ಮತ್ತು ಅನ್ನ ಹಾಕಿ ಮಾಡಿರ್ತಾರೆ. ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದು. ನೋಡಿ, ಈ ಥರ ಏನಿದು ಗೊತ್ತಾ? ಬಟಾಟೆ, ಆಮೇಲೆ ಬದನೆಕಾಯಿ, ಗಜ್ರಿ, ಬೀನ್ಸ್, ಈ ಥರ ಯಾವುದೇ ನಿಮ್ಮ ಹತ್ರ ತರಕಾರಿ ಇದ್ದರೆ ಅದನ್ನು ಸಣ್ಣ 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 ಮಾಡಿ ತುಂಡು ತುಂಡು ಮಾಡಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಆ ಭಾಜಿಯಲ್ಲಿ ಅದನ್ನು ಕೂಡ ಹಾಕಬೇಕು. ಮೊದಲೇ ಎಣ್ಣೆ ಹಾಕಿ ಗರಂ ಆದ ನಂತರ ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಯಿತಾ? ಇಲ್ಲಿ ನೋಡಿ, ನನ್ನ ಮಗಳು ನಾನು ಅಡುಗೆ ಮಾಡ್ತಾಯಿದ್ದೇನೆ, ಅಳ್ತಾಯಿದ್ಲು. ಸೊ ಅವಳಿಗೆ ಕೂಡ ತಿನ್ನೋಕೆ ಕೊಟ್ಟು ನನ್ನ ಕೆಲಸ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಈ ಥರ ಫ್ರೈ ಮಾಡಿಕೊಂಡ್ರೆ ನಮ್ಮ ಹತ್ರ ಸ್ವಲ್ಪ ಭಾಜಿ ಇದ್ದರೂ ಕೂಡ ಅದು ವೆಜಿಟೇಬಲ್ಸ್ ಇದರಲ್ಲಿ ಆ್ಯಡ್ ಆಗಿರುತ್ತಲ್ಲ, ತುಂಬ ಭಾಜಿಯಾಗಿ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಯಾವ ರೀತಿ ಮಾಡ್ತೇನಂತ. ಭಾಜಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಮಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ನಾನು ಅವಳಿಗೆ ಬೌಲಲ್ಲಿ ಹಾಕಿಕೊಟ್ಟಿದ್ದೆ, ಅದನ್ನು ಅವಳು ಕೆಳಗಡೆ ಚೆಲ್ಕೊಂಡು ಕೆಳಗಡೆ ಇದನ್ನು ಒಂದೊಂದಾಗಿ ಹೆಕ್ಕಿ ಹೆಕ್ಕಿ ತಿಂತಾ ಇದ್ದಾಳೆ. ನನ್ನ ಹತ್ರ ಅದು ಇದು ಮಾಡ್ಕೊಳ್ಳೋದಿಲ್ಲ, ಸೊ ಅದಕ್ಕೋಸ್ಕರ ನಾನು ಅದನ್ನು ತರ್ಕೋಬೇಕು. ನಾನು ಗ್ಲಾಸಲ್ಲೇ ಇದು ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಆಗಬೇಕು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಟರೆ ಆಯಿತು. ಅದು ಸ್ಲೋ ಆಗಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೀಗೆ. ಅವಳು ಆಟಾಡ್ತಾ ಆಟಾಡ್ತಾ ಅಲ್ಲೇ ಮಲ್ಕೊಂಡ್ಳು. ನಾನು ಅವಳು ಕೂಡ ಮಸ್ತಕ್ಕೆ ಬಂದೆ. ಆಲ್ರೆಡಿ ಸಣ್ಣವಳು ಮೊದಲೇ ಮಲ್ಕೊಂಡಿದ್ಲು. ಆಮೇಲೆ ಇವಳು ನನ್ನ ಜೊತೆ ಕೂತ್ಕೊಂಡು ಆಟಾಡ್ತಾ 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 ಅವಳು ಕೂಡ ಮಲ್ಕೊಂಡ್ಳು. ಅದಾದಮೇಲೆ ಅಡುಗೆ ಎಲ್ಲ ಮುಗ್ದಾದ್ಮೇಲೆ ಎಲ್ಲ ಹೆಣ್ಮಕ್ಳ ಕೆಲಸ ಇದೆ ಅಲ್ವಾ ಫ್ರೆಂಡ್ಸ್, ಅಡುಗೆ ಮುಗ್ದಾಯಿತು ಅಂದಮೇಲೆ ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಯಾಕಂದರೆ ನಾವು ಹೆಚ್ಚಿನ ಟೈಮ್ ಇರೋದು ಕಿಚನಲ್ಲಿ. ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೂ ಕೂಡ ಕಡಿಮೆನೇ ಅಲ್ವಾ? ಎಲ್ಲ ಗೃಹಿಣಿಯರ ಕೆಲಸ ಇದೆ. ಯಾಕಂದರೆ ಈ ಥರ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ನಾನು ಕೂಡ ಹಾಗೆ, ನಂದೆಲ್ಲ ಆದಮೇಲೆ ನಾನು ಕೂಡ ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಸಣ್ಣವಳು ಎದ್ಬಿಟ್ಲು, ಅವಳು ಮಲಗಿದಾಳೆ, ಇವಳು ಎದ್ಬಿಟ್ಲು. ಅವಳು ನೋಡಿ ನಂದು ಹೆಂಗೆ ಇದು ಮಾಡ್ತಾಳೆ, ಅವಳಿಗೆ ತೊಗೊಂಡೆ ಕೆಲಸ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ನಾವು ಬಟ್ಟೆ ಸ್ವಲ್ಪ ಇತ್ತು, ಅದನ್ನು ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಅವಳು ನೋಡಿ ಮಧ್ಯದಲ್ಲಿ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ತನ್ನಷ್ಟಕ್ಕೆ ತಾನು ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ. ನಾನು ಅವಳಿಗೆ ಸುಮ್ಮನೆ ಬಿಟ್ಟಿದ್ದೇನೆ, ಯಾಕಂದರೆ ಇಲ್ಲಾಂದರೆ ಅವಳು ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅವಳು ಏನು ಮಾಡ್ತಾಳೆ ಮಾಡ್ಕೊಳ್ಳಿ ಅಂಥೇಳಿ ನಾನು ನನ್ನ ಕೆಲಸ ಮಾಡ್ಕೋತಾ ಇದ್ದೇನೆ. ಚೇರ್ ಮೇಲೆ ಹತ್ತೋದು ಇಳಿಯೋದು, ನನಗೆಲ್ಲೋ ಎಲ್ಲಿ ಬೀಳುತ್ತೆ ಅಂತೇಳಿ ಸ್ವಲ್ಪ ಭಯ. ಅವಳು ಅವಳಷ್ಟಕ್ಕೆ ಎಂಜಾಯ್ ಮಾಡ್ತಾ ಇದ್ದಾಳೆ. ಅದಾದಮೇಲೆ ಮಧ್ಯಾಹ್ನ ಕೂಡ ಆಯಿತು ಫ್ರೆಂಡ್ಸ್. ನಮ್ಮ ಮನೆಯವರು ಕೂಡ ಊಟಕ್ಕೆ ಬಂದರು. ಬೆಳಗ್ಗೆ ಕೆಲ್ಸಕ್ಕೆ ಹೋಗಿರ್ತಾರಲ್ವ, ತುಂಬ ಹೊಟ್ಟೆ ಹಸ್ದಿರುತ್ತೆ ಅವರಿಗೂ ನಾನು ಊಟ ಬಡಿಸ್ಕೊಟ್ಬಿಟ್ಟೆ. ಬೇಳೆ ಸಾರು, ಇಲ್ಲಿ ನೋಡಿ ಸೊಪ್ಪಿನ ಪಲ್ಯ, ಮತ್ತು ಇದು ಆಲೂ ಚಟ್ನಿ. ಮಾರ್ಕೆಟಿಂದ ಬರ್ತಾ ಮಾವಿನಕಾಯಿ ತೊಗೊಂಬಂದಿದ್ರು. ನಾವೇನು ಊಟ ಮಾಡ್ತೀವೋ ಅದನ್ನೇ ನಾನು ಕೂಡ ಮಕ್ಕಳಿಗೆ ಕೊಡ್ತೀನಿ. ವಾರದಲ್ಲಿ 2 ಸಾರಿ ಅವರಿಗೆ ಸ್ವೀಟ್ ಐಟಮ್ಸ್ ಏನಾದರೂ ಮಾಡಿಕೊಡ್ತೀನಿ. ಯಾಕಂದರೆ ಅವರಿಗೆ ಅನ್ನ ಮತ್ತು ಬೇಳೆ ಸಾಂಬಾರು ಇದೆಲ್ಲ ತಿಂದು ಬೇಜಾರಾಗೋದು ಬೇಡ ಅಲ್ಲ, ಸೊ ಅದಕ್ಕೋಸ್ಕರ ಸ್ವೀಟ್ ಐಟಮನ್ನು ಕೊಡ್ತೀನಿ. ಸಂಜೆ ಟೀ ಟೈಮ್ ನೋಡಿ ಫ್ರೆಂಡ್ಸ್, ಇವತ್ತು ಬ್ಲ್ಯಾಕ್ ಟೀ ನಾನು ಮನೆಯವ್ರು ಕುಡಿಯೋದಲ್ಲ, ನಾನೇ ಕುಡಿತೀನಿ. ನಮ್ಮ ಮನೆಯವರು ಬರ್ತಾ ತೊಗೊಂಬಂದಿದ್ರು ಸಮೋಸ, ಆಮೇಲೆ ಉದ್ದಿನ ವಡೆ, ಮತ್ತು ಅದು ಕೆಂಪಿದು ಬೇಳೆ ಬಾಯ್ಲ್ ಆಗಿರೋದು ಅದನ್ನು ತೊಗೊಂಬಂದಿದ್ರು. ಅವರಿಗೂ ಕೊಡ್ತಾ ಇದ್ದೇವೆ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Bye bye, take care.